ನನ್ನೆಲ್ಲ ಹಿತೈಷಿ ಬಳಗಕ್ಕೆ ಮತ್ತೆ ಸ್ವಾಗತ ಮಾಡ್ತಾ ಇವತ್ತಿನ ಅಪ್ಡೇಟ್ನಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ತುಂಬ ಬೇಗ ತುಂಬ ವೇಗವಾಗಿ ಡೆವಲಪ್ ಆಗ್ತಾ ಇರುವಂಥ ಒಂದು ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಿ ಹತ್ತಿರದಲ್ಲಿ, ತಾಲೂಕು ಹೆಡ್ ಕ್ವಾರ್ಟರ್ಸಿನ ಹತ್ತಿರ ಅಂದರೆ ಜಸ್ಟ್ ನಿಮಗೆ ಬಸ್ ಸ್ಟ್ಯಾಂಡಿಂದ ಒಂದು ಆರು ಕಿಲೋಮೀಟರ್ ದೂರದಲ್ಲಿ ಇದೊಂದು ಮೂರು ಎಕರೆ ರೆಕಾರ್ಡೆಡ್ ಒಟ್ಟು ಹಳೆಯ ಬೇಲಿ, ಸುಮಾರು ಒಂದು ಐವತ್ತು ವರ್ಷದ ಹಳೆಯ ಬೇಲಿ ಇರುವಂಥ ಏಳು ಎಕರೆ ಜಮೀನು ಮಾರಾಟಕ್ಕಿರುವ ಅಪ್ಡೇಟ್ ಕೊಡ್ತಾ ಇದ್ದೀನಿ. ಈ ಜಮೀನಲ್ಲಿ ಏನಿದೆ ಏನಿಲ್ಲ ಅನ್ನೋದಾದರೆ ನೋಡಿ, ತೆಂಗಿನ ಮರಗಳಿದ್ದಾವೆ, ಪ್ಲಸ್ಸು ತಾಳೆ ಇದೆ, ಹಾಗೆ ನಾನಾ ವೆರೈಟಿ ಹಣ್ಣಿನ ಮರಗಳಿದ್ದಾವೆ, ಮೆಣಸು, ಕಾಫಿ, ಹೀಗೆ ಎಲ್ಲ ಮಿಕ್ಸ್ ಕ್ರಾಪ್ ಇರುವಂಥ ಹಳೆಯ ತೋಟ. ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇದೆ, ಓನರು ಹೊರಗಡೆ ಇರ್ತಾರೆ, ನೋಡ್ಕೊಳ್ಳಿಕ್ಕೆ ಆಗದೇ ಇರುವಂಥ ಒಂದು ಕಾರಣ ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿ ಇದೆ. ಇದನ್ನು ಕೆಲವೇ ಸಾವಿರಗಳು ಖರ್ಚು ಮಾಡಿದ್ರೂ ಕಂಪ್ಲೀಟಾಗಿ ರೆಡಿ ಮಾಡಿ ಮತ್ತೆ ಈ ಜಮೀನಿಗೆ ಒಂದು ಒಳ್ಳೆಯ ರೂಪ ಕೊಡುವಂಥ ಜಾಗ. ನಾನಾಗಲೇ ಹೇಳಿದೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಹತ್ತಿರದಲ್ಲಿದೆ ಅಂತ, ಹಾಗಾಗಿ ರೇಟು ತುಂಬ ಸಸ್ತಾ ಮಾಲೇನಲ್ಲ. ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇನ್ನೊಂದು ಎರಡು ಮೂರು ವರ್ಷದಲ್ಲಿ ನಿಮಗೆ ಒಳ್ಳೆ ಫಾರ್ಮ್ ಹೌಸ್ ಮಾಡೋದಕ್ಕೆ ಅಥವಾ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುವಂಥ ಜಾಗ. ಪ್ಲಸ್ ಮತ್ತು ನಾನು ಲೊಕೇಶನ್ ಯಾಕೆ ಹೇಳಿಲ್ಲ ಅಂತಂದರೆ, ನನ್ನ ಕಾರ್ಗಳು ಯಾವಾಗ ಎಲ್ಲಿ ಹೋಗಿರ್ತವೆ ಅದನ್ನು ನೋಡ್ಕೊಳ್ಳೋದು, ಅಥವಾ ನಾನು ಯಾವ ವೀಡಿಯೋ ಹಾಕ್ತೀನಿ ಅದನ್ನು ತಕ್ಷಣ ನೋಡಿಬಿಟ್ಟು ಆ ಜಾಗಕ್ಕೆ ಹೋಗಿ ಓನರ್ಗಳ ಹತ್ರ ಮಾತಾಡಿಕೊಂಡು ವ್ಯವಹಾರ ಮಾಡಿರುವಂಥ ಸಾಕಷ್ಟು ಎಕ್ಸಾಂಪಲ್ಸ್ ನನಗೆ ಸಿಗ್ತಾಯಿದೆ. ಹಾಗಾಗಿ ಕೆಲವು ಸಲ ಈ ಥರ ಹೈಡ್ ಮಾಡಬೇಕಾಗತ್ತೆ. ಈ ಜಾಗದಲ್ಲಿ ಒಂದು ಮನೆ ಇದೆ. ಮನೆ ನೀವು ನೋಡೋದಾದರೆ ಹಂಚಿನ ಮನೆ, ಅದಕ್ಕೆ ನೀರಿನ ವ್ಯವಸ್ಥೆ ಪ್ಲಸ್ಸು ಕರೆಂಟ್ ಕನೆಕ್ಷನ್ ಎಲ್ಲ ವ್ಯವಸ್ಥೆಯೂ ಇದೆ. ಸದ್ಯಕ್ಕೆ ವಾಸಕ್ಕೆ ಯೋಗ್ಯವಾಗಿ ಕೂಡ ಇದೆ. ಇನ್ನು ತೋಟದ ಬೌಂಡ್ರಿ ಪಕ್ಕದಲ್ಲೇ ಟಾರ್ ರೋಡ್ ಇದೆ. ಅಕ್ಕಪಕ್ಕದಲ್ಲಿ ಒಳ್ಳೆಯ ವಾತಾವರಣ, ಯಾವುದೇ ರೀತಿ ತೊಂದರೆ ತಕರಾರುಗಳು ಇಲ್ಲದಿರುವಂತಹ ಜಾಗ. ಇಂಥ ಜಾಗ ಯಾರಿಗಾದರೂ ಆಸಕ್ತಿ ಇದ್ದು ಇನ್ವೆಸ್ಟ್ ಮಾಡಿ ಸ್ವಲ್ಪ ವೇಟ್ ವೇಟ್ ಮಾಡ್ತೀರಿ ಅನ್ನೋ ಹಾಗಿದ್ದರೆ ನೋಡ್ಬೋದು, ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಈ ಮನೆ ಅಂತ ಹೇಳಿದೆ, ಇದೇ ಮನೆ, ಹಂಚಿನ ಮನೆ. ಮನೆ ಎದುರಿಗೆ ಸ್ವಲ್ಪ ಅಂಗಳ ಜಾಗ ಎಲ್ಲ ಚೆನ್ನಾಗಿದೆ. ಮನೆಯ ಫೇಸ್ ಬಂದು ನಾರ್ತ್ ಇದೆ. ಯಾವ ಥರ ಬೇಕಾದರೂ ಬದಲಾಯಿಸ್ಕೊಳ್ಬೋದು. ಯಾರಾದರೂ ಇಂಟ್ರೆಸ್ಟ್ ಇದ್ದು ಬೈ ಮಾಡುವಂಥವ್ರು ಇದ್ದರೆ ನಮ್ಮ ಮೂಲಕನೇ ಮಾಡಿ ದಯವಿಟ್ಟು. Thank you for watching friends, thank you.